ನಂಬರ್ ಬಂತು. ಯಾವುದೋ ಒಬ್ಬ ಹ್ಯಾಕರ್ ಈ ತರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಇತ್ತೀಚೆಗಂತೂ ಈ ಹ್ಯಾಕರ್ಸ್ಗಳು ದುಡ್ಡು ಮಾಡೋದಕ್ಕಂತೂ ಒಂದು ಏನೋ ಒಂದು ಅವಕಾಶ ಸಿಕ್ಕಿಬಿಟ್ಟಿದೆ ಈ ಪ್ರಪಂಚದಲ್ಲಿ ಅಂತ ಅನ್ಬೋದು. ಯಾಕೆಂತಂದರೆ ಹ್ಯಾಕರ್ಸ್ಗಳಿಗೆ ನೀವು ನೋಡ್ತಾ ಇರ್ಬೋದು, ಎಷ್ಟೋ ಜನ ಇದೇ ರೀತಿ ದುಡ್ಡು ಕಳ್ಕೊತಾ ಇದ್ದಾರೆ. ಹ್ಯಾಕರ್ಸ್ಗಳಂತಂದರೆ ಹ್ಯಾಕ್ ಮಾಡಿ ಮಾಡಿ ದುಡ್ಡನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಅಷ್ಟೇ. ನೋಡಿ, ಎಷ್ಟೋ ಜನ ಅಂತಂದರೆ ಮೋಸ ಹೋಗ್ತಾ ಇರೋದು ಅಂತಂದರೆ ಬಿಡಿಸಿ ಹೇಳ್ಬಿಡ್ತೀನಿ ನೋಡಿ. ನಮ್ಮ ಒಬ್ಬ ಸ್ನೇಹಿತನು ಕೂಡ ಇದೇ ರೀತಿಯಾಗಿದ್ದು, ಅದೇ ರೀತಿ ಉಪ್ಪಿ ಸರ್ಗೂ ಕೂಡ ಈಗಾಗಿದೆ ನೋಡಿ. ನಮ್ಮ ಕತ್ರಿಗುಪ್ಪೆ ಕಲಾಕಾರ ಉಪೇಂದ್ರ ಮತ್ತು ಬುದ್ಧಿವಂತ ಅಂತ ನಾವೇನು ಕರಿತೀವಿ, ಅವ್ರಿಗೆ ಕೂಡ ಯಾಮಾರ್ಸಕ್ಕೆ ನೋಡಿದ್ದಾರೆ ಅಂತಂದರೆ ಯಾರು ಇರ್ಬೋದು ಅಂತ ಅಂತ ಕೂಡ ಕಂಡುಹಿಡಿಯೋಕ್ಕಾಗಿಲ್ಲ. ಅದಕ್ಕೆ ಉಪ್ಪಿ ಸರ್ ಒಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ಕೊಟ್ಟಿರೋದಕ್ಕೋಸ್ಕರ ವಿಡಿಯೋ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದೇ ರೀತಿ ನಿಮ್ಮ ಬೆಂಬಲ ಸದಾ ಹೇಗಿರುತ್ತೆ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇನ್ನೊಂದು ಏನಂತಂದರೆ ನೋಡಿ, ಏನಾಗುತ್ತೆ ಹ್ಯಾಕರ್ಸ್ಗಳು ಯಾವ ರೀತಿ ಹ್ಯಾಕ್ ಮಾಡ್ತಾರೆ ಮತ್ತು ನಮ್ಮನ್ನು ಯಾವ ರೀತಿ ಬೆತ್ತಲೆ ಹೆಂಗೆ ಮಾಡ್ತಾರೆ. ನಮ್ಮ ಒಂದು ನಂಬರಿಂದನೇ ತೊಗೊಂಡು ನಮ್ಮ ಹತ್ರನೇ ಒಂದು ಜಿಮೇಲ್ ಮತ್ತು ಒಂದು ಪಾಸ್ವರ್ಡ್ ಎಲ್ಲ ತೊಗೊಂಡು ನಮಗೆ ಯಾವ ರೀತಿ ಯಾಮಾರಿಸ್ತಾರೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ನೋಡಿ ಸ್ನೇಹಿತರೆ, ಈಗ ಉಪ್ಪಿ ಸರ್ಗೆ ಏನಿದೆ ಏನಾಗಿತ್ತು ಅಂತ ಬಿಡಿಸಿ ಹೇಳ್ಬಿಡ್ತೀನಿ ಫಸ್ಟು, ನೆಕ್ಸ್ಟ್ ಆಮೇಲೆ ಆ ವಿಷಯಕ್ಕೆ ಹೋಗ್ತೀನಿ. ಸ್ನೇಹಿತರೆ, ಏನಾಗುತ್ತೆ ಅಂತಂದರೆ ಇಲ್ಲಿ ಉಪ್ಪಿ ಸರ್ಗೆ ಒಂದು ಕಾಲ್ ಬರುತ್ತಂತೆ. ಯಾರಿಂದ? ಉಪ್ಪಿ ಸರ್ಗಂತ ಡೈರೆಕ್ಟಾಗಿ ಕಾಲ್ ಬರಲ್ಲ. ಕಾಲ್ ಬಂದರೆ ಅದು ಅವರು ಒಬ್ಬ ಮಿಸೆಸ್ ಪ್ರಿಯಾಂಕಾ ಉಪೇಂದ್ರ ಅಂತ ಏನಿದ್ದಾರೆ, ಅವ್ರಿಗೂ ಕಾಲ್ ಕಾಲ್ ಬರುತ್ತಂತೆ. ಮತ್ತು ಅವರವರು ಫ್ರೆಂಡ್ಸ್, ಇನ್ನೊಬ್ಬರು ಫ್ರೆಂಡ್ಸ್ ಅಂತ ಹೇಳ್ಕೊಂಡಿದ್ದಾರೆ ಅಲ್ಲಿ. ಅವ್ರ ನೇಮ್ ಕೂಡ ನಿಮ್ಗೆ ಗೊತ್ತಾಗ್ತಾ ಇಲ್ಲ ನೋಡಿ, ಅವ್ರ ನೇಮು ಕೂಡ ಹೇಳಿದಾರಲ್ಲಿ. ಅವ್ರ ನೇಮಲ್ಲಿ ಕಾಲ್ ಬಂದಾಗ ಏನಾಗುತ್ತೆ ಅಲ್ಲಿ ಹ್ಯಾಕರ್ಸ್ಗೆ ಅಂತಂದರೆ, ಈ ರೀತಿ ಏನೋ ಒಂದು ಮಿಸ್ಟೇಕಾಗಿ ಕಾಲ್ ಬಂತು ಅಂತ ಸುಮ್ಮನೆ ಆಗ್ತಾರೆ ಅವರು. ಆದರೆ ಇದು ಯಾಕೋ ಹ್ಯಾಕರ್ಸ್ದೇ ಕಾಲು ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ಡೌಟ್ ಬರುತ್ತೆ ಅವ್ರಿಗೆ. ಇದೇ ರೀತಿ ನೋಡಿ, ಅವರ ಒಂದು ಫ್ರೆಂಡ್ಸ್ ಕಾಲು ಕೂಡ ನಾನು ಈ ರೀತಿ ಕಾಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಕಾಲ್ ಮಾಡಿಲ್ಲ ಅಂತ ಹೇಳಿದಾಗ ಉಪೇಂದ್ರ ಸರ್ಗೂ ಅವರು ಕಾಲ್ ಮಾಡಿಲ್ಲ, ಇವರು ಕಾಲ್ ಮಾಡಿಲ್ಲ ಅಂತ ಕನ್ಫರ್ಮ್ ಆದಾಗ ಉಪೇಂದ್ರ ಸರ್ಗೂ ಒಂದು ಐಡಿಯಾ ಬರುತ್ತೆ, ಏನಿದು ನಿಜವಾಗ್ಲೂ ಯಾರೋ ಹ್ಯಾಕರ್ಸ್ದೇ ಇರ್ಬೋದು ಅಂತ ಅಂದ್ಬಿಟ್ಟು ಯಾರಾದರೂ ನನ್ನ ಹೆಸರು ಹೇಳ್ಕೊಂಡು ದಯವಿಟ್ಟು ಕಾಲ್ ಮಾಡಿ ಮೆಸೇಜ್ ಮಾಡಿ ದುಡ್ಡು ಗಿಡ್ಡು ಕೇಳಿದ್ರೆ ಯಾರು ಕೊಡಬೇಡಿ ಅಂತ ಕೂಡ ಒಂದು ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ. ಈಗ ಈಗ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರ್ತಕ್ಕಂಥ ಒಂದು ಸುದ್ದಿ ಅಂದರೆ ಅದೇನೇ. ಬಟ್ ಏನಂತಂದರೆ ಯಾಕೆ ಕೊಡಬೇಡಿ ಅಂತ ಕೇಳ್ಕೊತಿದ್ದಾರೆ ಅಂದರೆ ನೋಡಿ, ಒಂದು ವಿಷಯ ಅಂತಲ್ಲ, ಪೂರ್ತಿ ಅದ್ರ ಬಗ್ಗೆ ಡೀಟೇಲಾಗಿ ಕೊಟ್ಬಿಡ್ತೀನಿ. ಈ ಹ್ಯಾಕರ್ಸ್ಗಳು ನಮ್ಮ ಒಂದು ಮೊಬೈಲ್ ನಂಬರ್ ಸಿಕ್ಕರೆ ಸಾಕು, ಯಾವ ರೀತಿ ಒಂದು ಏನೋ ನೋಡಿ, ಒಂದು ಸಣ್ಣ ಒಂದು ಕೂದಲಲ್ಲಿ ಕೂದಲು ಹೆಂಗೆ ತೆಗಿತೀವಿ ನಾವು ಒಂದು ಬೆಣ್ಣೆಯಲ್ಲಿ ಅಂತಂತೀವಿ, ಅದೇ ರೀತಿ ಒಂದು ಸಣ್ಣ ಒಂದು ಚಿಕ್ಕ ಒಂದು ಸಿ ಒ ಟಿ ಪಿ ಸಿಕ್ಕರು ಸಾಕು, ಒ ಟಿ ಪಿ ಸಿಗೋಕ್ಕೂ ಕೂಡ ಅವರು ಕೂಡ ಎಂತೆಂಥ ಹ್ಯಾಕರ್ಸ್ಗಳನ್ನ ಎಂತೆಂಥ ಹೆಂಗೆಂಗೆಲ್ಲ ಹುಡುಕ್ತಾರೆ ಅನ್ನೋದನ್ನ ಬಿಡಿಸಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ಏನಾಗುತ್ತೆ ಅಂತಂದರೆ ಅಲ್ಲಿ ನೋಡಿ, ನಮ್ಮ ಒಬ್ಬ ಸ್ನೇಹಿತ ಅಮೆಜಾನ್ ಕೂಡ ಒಬ್ಬ ಇದ್ದ, ಒಬ್ಬ ನಮ್ಮ ಸ್ನೇಹಿತ ಸಂದೇಶ್ ಅಂತ, ಅವನಿಗೂ ಕೂಡ ಇದೇ ರೀತಿಯಾಗಿತ್ತು. ಅವನಿಗೂ ಕೂಡ ಏನಾಗಿತ್ತು ಅಂತಂದರೆ, ಅವನಿಗೆ ಮೊದಲು ಕಾಲ್ ಬರುತ್ತೆ. ಯಾರ ಕಡೆಯಿಂದ? ಒಬ್ಬ ಹ್ಯಾಕರ್ಸ್ ಕಡೆಯಿಂದ ಕಾಲ್ ಮಾಡಿ, ನಾವು ಈ ಥರ ಬ್ಯಾಂಕ್ ಕಡೆಯವರು, ನಾವು ನಿಮ್ಮ ಈಗ ಒಂದು ಎಸ್ ಬಿ ಐ ಬ್ಯಾಂಕು ನಿಮ್ಮ ಅಕೌಂಟ್ ಇರುತ್ತೆ, ಎಸ್ ಬಿ ಐ ಬ್ಯಾಂಕು ಯಾವುದಾದ್ರೂ ಒಂದು ಒಂದು ಕೋಟಕ್ ಮಹೀಂದ್ರ ಬ್ಯಾಂಕ್ ಈ ರೀತಿ ಬ್ಯಾಂಕ್ ಇರುತ್ತೆ. ನಾವು ಈ ಥರ ನಿಮ್ಮ ಬ್ಯಾಂಕ್ ಕಡೆಯವರು ಅಂತ ಕೂಡ ಒಂದು ಕಾಲ್ ಬರುತ್ತೆ, ನಿಮ್ಮ ಬ್ಯಾಂಕಿಂದ ನಮಗೆ ನಿಮ್ಮಿಂದ ಒಂದು ಓ ಟಿ ಪಿ ಬೇಕು, ಓ ಟಿ ಪಿ ಹೇಳಿ ಅಂತ ಕೇಳ್ಕೊತಾರೆ. ಕೊನೆಗೆ ಆಮೇಲೆ ನಿಮ್ಮದು ಇಷ್ಟು ಫೀಸ್ ಪೇ ಮಾಡಬೇಕು, ನಿಮ್ಮದು ಇಷ್ಟು ನಿಮ್ಮದು ಅಮೌಂಟ್ ಪೇ ಮಾಡಬೇಕು, ಇದು ಈ ಥರ ಆಗಿದೆ ನೋಡಿ, ಇದಕ್ಕೆ ನಿಮ್ಮ ಅಕೌಂಟ್ಗೆ ದುಡ್ಡು ಕಳಿಸ್ತಾ ಇದ್ದೀವಿ ಅಂತ ಸ್ಟಾರ್ಟಿಂಗಲ್ಲೇ ದುಡ್ಡು ಕಳಿಸ್ಬಿಡ್ತಾರೆ. ನೋಡಿ, ಈ ರೀತಿ ಓ ಟಿ ಪಿ ಹೇಳ್ಬೇಕು, ಇದಕ್ಕೆ ಸ್ಟಾರ್ಟಿಂಗಲ್ಲಿ ನಿಮ್ಮದು ನಿಮ್ಮ ಅಕೌಂಟ್ಗೆ ಇಷ್ಟು ಅಕೌಂಟ್ ಬಂದಿದೆ, ಅಕೌಂಟ್ಗೆ ದುಡ್ಡು ಬಂದಿದೆ ಅಂತ ಕೂಡ ಕಳಿಸ್ತಾರೆ. ಅವರೆಲ್ಲ ಹ್ಯಾಕರ್ಸ್ಗಳೆಲ್ಲ ಹೇಗೆ ಮಾಡ್ತಾರೆ ಅಂದರೆ ದುಡ್ಡನ್ನು ನಮ್ಮನ್ನು ಹೇಗೆ ಬಕ್ರಾ ಮಾಡ್ತಾರೆ ಅಂತ ಅನ್ನೋದು ಬಿಡಿಸಿ ಹೇಳ್ಬಿಡ್ತೀನಿ ನೋಡಿ. ಮೊದಮೊದಲು ನಮಗೆ ದುಡ್ಡು ಕಳಿಸ್ತಾರೆ, ಒಂದು ಸಾವಿರನೋ ಎರಡು ಸಾವಿರನೋ ಇಲ್ಲ ಐದು ಸಾವಿರನೋ ಹತ್ತು ಸಾವಿರನೋ ಈ ರೀತಿ ಕಳಿಸ್ಬಿಡ್ತಾರೆ. ಕೊನೆಗೆ ಅಲ್ಲಿ ನಾವು ಬಕ್ರಾಗಳಾಗ್ಬಿಡ್ತೀವಿ. ಯಾಕೆಂದರೆ ನೋಡಿ, ಅವರು ಸಡನ್ಲಿ ನಮಗೆ ಐದು ಸಾವಿರ ಹತ್ತು ಸಾವಿರ ದುಡ್ಡು ಕಳಿಸ್ಬಿಟ್ರು ಅಂತಂದರೆ ಎಷ್ಟೋ ಜನ ನಾವು ಬಿದ್ದೋಗ್ಬಿಡ್ತೀವಿ ಹಳ್ಳಕ್ಕೆ. ಯಾಕೆಂತಂದರೆ ಓ ಸಡನ್ಲಿ ಐದು ಸಾವಿರ ಹತ್ತು ಸಾವಿರ ದುಡ್ಡು ಕಳಿಸಿದ್ರಲ್ಲ ಏನಿದು ಅಂತ ಅಂದ್ಬಿಟ್ಟು ಕೂಡ ನಾವು ಅವ್ರು ಕೇಳಿದ್ದೆಲ್ಲ ಕೊಟ್ಬಿಡ್ತೀವಿ. ಒಂದು ಆಧಾರ್ ಕಾರ್ಡ್ ಆಗಲಿ, ಒಂದು ಪ್ಯಾನ್ ಕಾರ್ಡ್ ಆಗಲಿ, ನಮ್ಮದೇ ಆದ ಒಂದು full details A to Z, ಒಂದು ಓ ಟಿ ಪಿ ಆಗಲಿ ಎಲ್ಲ ಕೂಡ ಕೊಟ್ಬಿಡ್ತೀವಿ. ಅದೇ ರೀತಿ ಹಂಗೆ ಕೊಟ್ಟಾಗ ದಯವಿಟ್ಟು ಯಾರು ಕೂಡ ಹಾಗೆ ಮಾಡೋಕೆ ಹೋಗ್ಬೇಡಿ. ನೋಡಿ, ಇದು ಕೂಡ ಈ ಹ್ಯಾಕರ್ಸ್ಗಳೆಲ್ಲ ಮಾಡಿರ್ತಕ್ಕಂಥದ್ದು ಅದೇ ರೀತಿಯೇ. ಉಪ್ಪಿ ಸರ್ ಅಂತಂದ್ರೆ ನೋಡಿ, ಸಿನಿಮಾದಲ್ಲಂತಲ್ಲ, ಎಷ್ಟೋ ಸಿನಿಮಾಗಳಲ್ಲೂ ಕೂಡ ಇದೇ ರೀತಿ ಹಿಂದೆ ಎಲ್ಲ ಬೆಳೆದು ಬಂದ ಹಾದಿಯೇ ಬೇರೆ, ಈಗ ನಾವು ಬೆಳೀತಾ ಇರೋ ಹಾದಿನೇ ಬೇರೆ. ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಈಗ ನಾವೀಗ ಏನು ಹೋಗ್ತಾ ಇದೀವಿ ಪ್ರೆಸೆಂಟ್, ಈಗ ಡಿಜಿಟಲ್ ಯುಗ ಅಂತ ನಾವೇನು ಕರಿತೀವಿ, ಒಂದು ಡಿಜಿಟಲ್ ಪವರು ಸ್ಮಾರ್ಟ್ ಫೋನ್ ಅಂತ ನಾವೇನು ಕರಿತೀವಿ, ಫೋನ್ಪೇ ಗೂಗಲ್ ಪೇ ಆಗ್ಬೋದು, ನಾವು ಪೇ ಟಿ ಎಮ್ ಆಗ್ಬೋದು, ಬಳಸಿರ್ತಕ್ಕಂಥ ಒಂದು ಸ್ಮಾರ್ಟ್ ಫೋನ್ ಇರ್ತಕ್ಕಂಥ ಹ್ಯಾ ಆ್ಯಪ್ಗಳಾಗ್ಬೋದು. ಕೆಲವೊಂದು ಆ್ಯಪ್ಗಳ ಮೂಲಕ ಇದೇ ರೀತಿ ಹ್ಯಾಕರ್ಸ್ಗಳು ಹ್ಯಾಕನ್ನು ಮಾಡ್ತಾರೆ. ದಯವಿಟ್ಟು ಯಾರು ಮೋಸ ಹೋಗೋದಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ನಮ್ಮ ಮ ಸ್ನೇಹಿತರು ಕೂಡ ಮೋಸ ಹೋಗಿರೋದನ್ನ ನಿಮ್ಮ ಕಣ್ಮುಂದೆನೇ ನಾನು ಹೇಳ್ತಾ ಇದ್ದೀನಿ. ನೋಡಿ, ಯಾವ ರೀತಿ ಮೋಸ ಹೋಗಿದ್ದಾರೆ ನಮ್ಮ ಸ್ನೇಹಿತ ಅಂತಂದರೆ, ಒಂದು ಅಮೆಜಾನ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾನೆ. ನಾನು ಈ ರೀತಿ ಕಂಪ್ನಿಲಿ ನಿಮ್ಮ ಕಂಪ್ನಿ ಅಮೆಜಾನ್ ಕಂಪ್ನಿಯವನೇ ಅಂತ ಒಂದು ಕಾಲ್ ಬರುತ್ತೆ. ಕಾಲ್ ಬಂದು ಕೂಡ ಇದೇ ರೀತಿ ಬ್ಯಾಂಕ್ ಅವರು ಅಂತ ಒಂದು ಕಾಲ್ ಬರುತ್ತೆ. ಕಾಲ್ ಬಂದು ಮತ್ತೆ ಅವ್ರದ್ದು ಒಂದು ಪರ್ಸ್ನಲ್ ಫೋಟೋಗಳೆಲ್ಲ ತೊಗೊಂಡ್ಬಿಡ್ತಾರೆ. ನೋಡಿ, ಪರ್ಸ್ನಲ್ ಫೋಟೋಗಳು ಎಲ್ಲ ತೊಗೊಂಡಾಗ ಅವರ ಒಂದು ಬೆತ್ತಲೆ ಫೋಟೋಗಳನ್ನೆಲ್ಲ ತೊಗೊಂಡ್ಬಿಟ್ಟಿರ್ತಾರೆ. ತೊಗೊಂಡ್ಬಿಟ್ಟು ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಅವ್ರಿಗೆ ಇದೇ ರೀತಿ ಹಿಂಗಾಗ್ಬಿಟ್ಟಿದೆ ಅಂತಂದರೆ ವಾಪಸ್ ಅವ್ರಿಗೆ ವಾಟ್ಸಾಪಲ್ಲಿ ಒಂದು ಮೆಸೇಜ್ ಬಂದಿದೆ. ಏನಂತ ಬಂದಿದೆ ಅಂದರೆ, ಉಪ್ಪಿ ಸರ್ಗೆಲ್ಲ ನಮ್ಮ ಒಂದು ಎಕ್ಸಾಂಪಲ್, ಒಂದು ನಮ್ಮ ಹುಡುಗಿನ ಹುಡುಗನಿಗಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಹೇಳ್ತಾ ಇರೋದು. ನೋಡಿ, ವಾಟ್ಸಪ್ಪಲ್ಲಿ ಅವರ ಬೆತ್ತಲೆ ಇರ್ತಕ್ಕಂಥ ಒಂದು ಫೋಟೋಗಳೆಲ್ಲ ಕಳಿಸ್ಬಿಟ್ಟು ನಿಮ್ದೀಗ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಷ್ ಆಗುತ್ತೆ ಅಂತ ಪಬ್ಲಿಷ್ ಮಾಡಿಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಪಬ್ಲಿಷ್ ಮಾಡಿಬಿಟ್ಟಿದ್ದಾರೆ. ಅವರ ಫ್ರೆಂಡ್ಸ್ಗೆಲ್ಲ ವಾಟ್ಸಪ್ ಫ್ರೆಂಡ್ಸ್ ವಾಟ್ಸಪ್ಪು ನಂಬರ್ ಕೂಡ ಕಲೆಕ್ಟ್ ಮಾಡಿ ಎಲ್ಲರಿಗೂ ಕೂಡ ಅವ್ರ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಕೂಡ ಹೊಟ್ಟೋಗ್ಬಿಟ್ಟಿದೆ. ನೋಡಿ, ಈಗ ಈಗ ಆದಾಗ ಎಲ್ಲರಿಗೂ ಕೂಡ ಈಗಾದಾಗ ನಾವೇನು ಎಚ್ಕೋತ ಎಚ್ಚೆತ್ಕೋಬೇಕು ಅಂದರೆ ನಮ್ಮದೇ ಆದ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಯಾರಿಗೂ ಕೂಡ ಕಳಿಸ್ಬಾರ್ದು. ಈಗಾದಾಗ ಕೊನೆಗೆ ಆಮೇಲೆ ಅವರು ನಮಗೆ ಇಷ್ಟು ದುಡ್ಡು ಕೊಡಬೇಕು ಅಂತ ಕೂಡ ಕೇಳಿದ್ರಂತೆ. ನೋಡಿ, ಯಾವ ರೀತಿ ಮೋಸ ಹೋಗ್ತೀವಿ ನಾವು ಜೀವನದಲ್ಲಂತಲ್ಲ, ನಮ್ಮ ಈ ಡಿಜಿಟಲ್ ಯುಗದಲ್ಲಿ ಯಾವ ರೀತಿ ಮೋಸ ಹೋಗ್ತಾ ಇದ್ದೀವಿ. ದಯವಿಟ್ಟು ಯಾರು ಅಷ್ಟೇ ನೀವು ನಿಮ್ಮ ಒಂದು ಹಿಡಿತದಲ್ಲಿದ್ದರೆ ಒಳ್ಳೆಯದೇ. ಯಾಕೆಂತಂದರೆ ಯಾರೇ ನಮ್ಮ ಪರ್ಸ್ನಲ್ ಒಬ್ಬ ನಮ್ಮ ಅಣ್ಣ ತಮ್ಮ ನಮ್ಮ ಭಾಮೈದ ಏನೋ ಒಂದು ಒಂದಿಷ್ಟು ದುಡ್ಡು ಕೇಳ್ತಾ ಇದ್ದಾನೆ, ಒಂದು ಏನೋ ಸಣ್ಣ ಪುಟ್ಟ ಒಂದು ಓ ಟಿ ಪಿ ಕೇಳ್ತಾ ಇದ್ದಾನೆ ಅಂತ ಕೊಟ್ಟರು ಕೂಡ ಈ ಕಾಲದಲ್ಲಿ ಯಾರನ್ನೂ ಕೂಡ ನಂಬೋದಕ್ಕಾಗಲ್ಲ ಅಂಥ ಕಾಲದಲ್ಲಿ ಇದೀವಿ ನಾವು. ಹಾಗಂದರೆ ಈ ಕಾಲದಲ್ಲಿ ನಾವು ಉಪ್ಪಿ ಸರ್ನು ಕೂಡ ಹ್ಯಾಮರ್ಸ್ತಾ ಇದ್ದಾರೆ ಅಂದರೆ ಲೆಕ್ಕಾಕಿ ನೋಡಿ. ಫೇಸ್ಬುಕ್ಕಲ್ಲಿ ಕೂಡ ಈಗಾಗಲೇ ಇನ್ಸ್ಟಾಗ್ರಾಮಲ್ಲಿ ಅವ್ರು ಹೇಳ್ಕೊಂಡಿರ್ತಕ್ಕಂಥ ವಿಷಯ, ಈ ರೀತಿ ಒಂದು ಕಾಲ್ ಬಂತು, ಈ ರೀತಿ ಕಾಲ್ ಬಂದಿರತಕ್ಕಂಥದ್ದನ್ನು ನಮ್ಮ ಫ್ರೆಂಡಿಗೆ ನಾವು ಕೇಳ್ದೋ, ಅದು ಆಗಲಿಲ್ಲ. ನಿಜವಾಗ್ಲೂ ಅದು ಫ್ರೆಂಡಿಗೆ ಕಾಲ್ ಮಾಡಿರ್ತಕ್ಕಂಥದ್ದು ನಾವೇನೋ ಕಾಲ್ ಬಂದಿಲ್ಲ ಅಂತ ಕೂಡ ಒಂದು ಕನ್ಫರ್ಮ್ ಆದಾಗ ದಯವಿಟ್ಟು ಈ ರೀತಿ ಯಾರೋ ಹ್ಯಾಕರ್ಸ್ ಮಾಡಿದ್ದಾರೆ ಅಂತ ಕೂಡ ಒಂದು ಕೇಳಿ ಬಂತು. ಅದರಿಂದ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ಸ್ನೇಹಿತರೆ, ಇದು ಮಾತ್ರ ಅಲ್ಲ, ಎಲ್ಲ ಕಡೆನೂ ಇದು ನಡೀತಾನೆ ಇದೆ. ಆದಷ್ಟು ನಮ್ಮ ಹಳ್ಳಿ ಜನಗಳಂತೂ ಎಚ್ಚರಗೊಳ್ಳಿ. ಯಾಕೆ ಅಂತಂದರೆ ಹಳ್ಳಿ ಜನಗಳಿಗಂತೂ ಈ ಈ ಸ್ಮಾರ್ಟ್ಫೋನ್ ಬಗ್ಗೆ ಏನೋ ಅಷ್ಟು ಗೊತ್ತಿರಲ್ಲ, ತಿಳಿದಿರಲ್ಲ. ಏನೋ ಒಂದು ಸಣ್ಣ ಪುಟ್ಟ ಒಂದು ಬ್ಯಾಂಕ್ ಕಡೆಯಿಂದ ನಾವು ಈ ಕಡೆ ಕಾಲ್ ಮಾಡಿದ್ದೀವಿ, ಬ್ಯಾಂಕ್ ಮಾತ್ರ ಅಲ್ಲ, ನಿಮ್ಮ ಒಂದು ಆಫೀಸ್ ಕಡೆಯಿಂದ ಒಂದು ಪಿ ಡಿ ಒ ಕಡೆಯಿಂದ ಕಾಲ್ ಮಾಡ್ತಾ ಇದೀವಿ, ಪಂಚಾಯತಿ ಕಡೆಯಿಂದ ಅಂತ ಕೂಡ ಕಾಲ್ ಬರುತ್ತೆ. ಈ ರೀತಿ ಯಾಮಾರಿಸ್ತಾರೆ. ದಯವಿಟ್ಟು ಆ ರೀತಿ ಮೋಸ ಹೋಗೋದಿಕ್ಕೆ ಹೋಗ್ಬೇಡಿ. ಯಾರೇ ಆಗಲಿ, ಒಂದು ಏನೇ ಆಗಲಿ ಒಂದು ಎಚ್ಚೆತ್ಕೊಳ್ಳಿ. ನಿಮ್ಮ ಒಂದು ಅಕೌಂಟಲ್ಲಿರ್ತಕ್ಕಂಥ ದುಡ್ಡನ್ನು ಹ್ಯಾಕ್ ಹ್ಯಾಕ್ ಮಾ ದುಡ್ಡು ಮಾತ್ರ ಅಲ್ಲ, ನಿಮ್ಮ ಒಂದು ಪರ್ಸ್ನಲ್ ಬಯೋಡಾಟಾ ಕೂಡ ಹ್ಯಾಕ್ ಮಾಡಿಬಿಡ್ತಾರೆ. ದಯವಿಟ್ಟು ಎಲ್ಲರೂ ಅಷ್ಟೇ, ನಿಮ್ಮ ಒಂದು ಹಿಡಿತ ಕೈಯಲ್ಲಿದ್ದರೆ ಎಲ್ಲರೂ ಅಷ್ಟೇ ಎಚ್ಚರದಿಂದ ಇದ್ದರೆ ನಿಮಗೆ ಒಳ್ಳೆಯದು. ಯಾಕೆ ಅಂತಂದರೆ ಈಗಿರ್ತಕ್ಕಂಥ ಒಂದು ಡಿಜಿಟಲ್ ಯುಗದಲ್ಲಿ ನಾವು ಆ ಕಾಲದಲ್ಲಿ ಬದುಕ್ತಾ ಇದ್ದೀವಿ. ಹಿಂದಿನ ಕಾಲದ ಕಾಲನೇ ಬೇರೆ ನೋಡಿ, ಈಗಿರ್ತಕ್ಕಂಥ ಒಂದು ಸ್ಮಾರ್ಟ್ಫೋನ್ ಯುಗನೇ ಬೇರೆ. ಈ ಯುಗದಲ್ಲಿ ನಾವು ಯಾವ ರೀತಿ ಕಷ್ಟವನ್ನು ಎದುರಿಸ್ಬೇಕು ಅಂತಕ್ಕಂಥದ್ದೇ ಒಂದು ಇಲ್ಲಿ ನಮ್ಗೆ ಹೊಳಿತಾ ಇಲ್ಲ ತಲೆಗೆ. ಎಲ್ಲರೂ ಎಷ್ಟೋ ಜನ ನೀವು ಕೇಳ್ಕೊಂಡಿರ್ತೀರ, ಎಷ್ಟೋ ಜನ ನಮ್ಮ ವೀಡಿಯೋ ನೋಡ್ತಕ್ಕಂಥವ್ರು ಕೂಡ ಎಷ್ಟೋ ಜನ ಮೋಸ ಹೋಗಿರ್ತೀರ. ಈ ರೀತಿ ಹ್ಯಾಕರ್ಸ್ಗಳನ್ನೆಲ್ಲ ನಂಬಿ ಮೋಸ ಹೋಗಿರ್ತಕ್ಕಂಥದ್ದವರು ಸೊ ತುಂಬ ಜನ ಇರ್ತೀರ. ಬಟ್ ಆದರೂ ಕೂಡ ಇನ್ನು ಮೇಲಾದರೂ ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡ್ರೆ ನಿಮಗೆ ಒಳ್ಳೆಯದು. ಎಷ್ಟೋ ಜನ ನಿಮ್ಮ ನಿಮ್ಮ ಜೂನಿಯರ್ಗಳಿಗೆಲ್ಲ ಹೇಳ್ಕೊಡಿ. ಯಾರೇ ಇರ್ತಾರೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾರ್ಯಾರು ಕೆಲವರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ದಯವಿಟ್ಟು ಇದನ್ನು ವಿಷಯನ ತಲುಪಿಸಿ, ಶೇರ್ ಮಾಡಿ. ನಾವು ಹ್ಯಾಕರ್ಸ್ಗಳಿಂದ ಹೇಗೆ ಬಚಾವಾಗೋದು ಮತ್ತು ಹ್ಯಾಕರ್ಸ್ಗಳನ್ನೆಲ್ಲ ದಯವಿಟ್ಟು ಯಾರೇ ಒಬ್ಬರು ಇನ್ಫಾರ್ಮೇಷನ್ ನಿಮ್ಮದು ಏನಾದರೂ ಒಂದು ಆಧಾರ್ ಕಾರ್ಡ್ ಒಂದು ಏನಾದರೂ ಒಂದು ಸಣ್ಣ ಪುಟ್ಟ ಮಾಹಿತಿ ಕೇಳಿದ್ರು ಕೂಡ ನೀವು ಕೂಡ ಒಂದು ಎಚ್ಚೆತ್ಕೊಳ್ಳಿ. ಏನಕ್ಕೆ ಕೇಳ್ತಾ ಇದ್ದೀರಾ, ನೀವು ಯಾರು, ಅಕಸ್ಮಾತು ನೀವು ಯಾಕೆ ಈ ರೀತಿ ನಮ್ಮನ್ನ ಪ ಪದೇ ಪದೇ ಕೇಳ್ತಾ ಇದ್ದೀರಾ ಅಂದರೆ ಕಾಲ್ ಮಾಡಿ ಪದೇ ಪದೇ ನಮ್ಗೆ ಕೇಳ್ತಾ ಇರೋಕ್ಕೆ ನಿಮ್ಮ ಪ್ರೂಫ್ ಏನಿದೆ, I D proof, ನೀವು ಯಾವ ಕಡೆ ಇರುವಂತ ಕೂಡ ವಾಟ್ಸಪ್ಪಲ್ಲಿ ಕೂಡ ಅವ್ರ I D ಕಾರ್ಡ್ನೆಲ್ಲ ಕಳಿಸ್ಕೊಂಡು ಕೊನೆಗೆ ಅವ್ರ ಹತ್ರ ಅವ್ರು ಎಲ್ಲಿ ಸಿಗ್ತಾರೆ ಲೊಕೇಶನ್ ಎಲ್ಲ ಕಳಿಸ್ಕೊಳ್ಳಿ. ಅದನ್ನು ಕೂಡ ಅವ್ರ ಹತ್ರ ಖುದ್ದಾಗಿ ಕೂತ್ಕೊಂಡು ಮಾತಾಡಿ ಹೊರ್ತು ಮೊಬೈಲಲ್ಲಂತೂ ಡೇಟಾ ನಿಮ್ಮ ಪರ್ಸ್ನಲ್ ಡೇಟಾನ ಯಾರು ಕೂಡ ಎಲ್ಲೂ ಕಳ್ಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಉಪ್ಪಿ ಸರ್ಗೆ ಈಗ ಆಗಿರ್ತಕ್ಕಂಥ ಪರಿಸ್ಥಿತಿ ಮುಂದೆ ಹೇಳೋಕ್ಕಾಗಲ್ಲ. ಉಪ್ಪಿ ಸರ್ ಹೆಸರು ಹೇಳ್ಕೊಂಡು ಅವರು ಲಕ್ಷ ಲಕ್ಷ ದುಡ್ಡನ್ನು ಕೂಡ ದೋಚ್ಬೋದು, ಇಲ್ಲಾಂದರೆ ಉಪ್ಪಿ ಸರ್ದ ಒಂದು ಮೊಬೈಲ್ ನಂಬರ್ ಕೂಡ ಹ್ಯಾಕ್ ಮಾಡಿ ದುಡ್ಡನ್ನು ಹೊಡೆಯೋ ಪ್ರಯತ್ನ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಆ ರೀತಿನೂ ಹಾಗೆ ಆಗುತ್ತೆ. ಉಪ್ಪಿ ಸರ್ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಆಗ್ತಾ ಇದೆ ಇದು. ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ಗಳು ಮಾತ್ರ ಒಬ್ಬನ ಈಗಾಗಲೇ ನಿಮ್ಗೆ ಎಕ್ಸಾಂಪಲ್ ಕೊಟ್ಟೆ, ಅಮೆಜಾನ್ ಫ್ರೆಂಡ್ಸ್ ಮತ್ತು ನಮ್ಮ ಒಬ್ಬ ಇನ್ನೊಬ್ಬ ಫ್ರೆಂಡ್ಸ್ ಆಗಿದ್ದಂಥ ಒಂದು ಉದಾಹರಣೆ ಏನಿತ್ತು ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಸಿನಿಮಾ ಅಂತಲ್ಲ, ಈಗೆಲ್ಲ ಕಾಲ ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂತಂದರೆ ಒಂದು ನಾವು ಬದಲಾಗ್ತಾ ಇರುವಂಥ ಒಂದು ಸ್ಥಿತಿ, ಅದು ಸರಿ ಇಲ್ಲದೆ ಇರ್ತಕ್ಕಂಥ ಸ್ಥಿತಿಯಲ್ಲಿ ನೋಡಿ. ಬದುಕೋದು ಬದುಕುವಂತಕ್ಕಂಥದ್ದೇ ಕಷ್ಟ ಇರೋದ್ರಿಂದ ಈ ಸ್ಮಾರ್ಟ್ ಫೋನ್ ಯುಗದಲ್ಲಿ ನಾವೊಂದು ಕರೆನ್ಸಿ ಹಾಕ್ಸ್ಕೊಂಡು ರೀಚಾರ್ಜ್ ಮಾಡ್ತಕ್ಕಂಥದ್ದು ನೋಡಿ, ನಾವು ಬ್ಯಾಂಕಲ್ಲಿ ದುಡ್ಡನ್ನು ಕೂಡಿಕೊಂಡು ಬದುಕೋದಂತೂ ತುಂಬ ಕಷ್ಟ ಆಗಿದೆ. ಎಷ್ಟೋ ಜನ ಲಕ್ಷ ಲಕ್ಷ ಜನ ನೋಡಿ, ಲಕ್ಷ ಲಕ್ಷ ದುಡ್ಡು ಕೂಡಿಕಿರ್ತಾರೆ, ಅಂಥವ್ರ ದುಡ್ಡೆಲ್ಲ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ. ಆ ರೀತಿ ಹ್ಯಾಕ್ ಮಾಡಿರ್ತಕ್ಕಂಥ ಒಂದು ಕಾಲ್ಸ್ಗಳೆಲ್ಲ ದಯವಿಟ್ಟು ಬಂದರೆ ಹತ್ತಿರದ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಸ್ಟೇಷನ್ ಅವರು ಕೂಡ ಸಪೋರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಯಾರಾದರೂ ಒಂದು ಇರ್ತಾರೆ ನೋಡಿ, ಕೆ ಆರ್ ಎಸ್ ಪಾರ್ಟಿ ಅಂತಕ್ಕಂಥ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆಲ್ಲ ಒಂದು ಲಾಯರ್ಗೆಲ್ಲ ಕಂಪ್ಲೇಂಟ್ ಕೊಡಿ ದಯವಿಟ್ಟು. ಯಾಕೆ ಅಂತಂದರೆ ಈ ರೀತಿ ಹ್ಯಾಕರ್ಸ್ಗಳು ಸಾಮಾನ್ಯವಾಗಿ ಎಲ್ಲ ಕಡೆ ಆಲ್ಮೋಸ್ಟ್ ಇದ್ದೇ ಇರ್ತಾರೆ. ಈಗ ಬೆಂಗಳೂರಲ್ಲಂತೂ ತುಂಬ ಇದ್ದಾರೆ, ಆದರೆ ನಮಗೆ ಅವರು ಕಂಡುಹಿಡಿ ಸಿಗ್ತಾ ಇಲ್ಲ ಅಷ್ಟೇ. ನಮಗೆ ಅಂತಲ್ಲ, ಯಾರಿಗೂ ಕೂಡ ಅವರು ಕಂಡುಹಿಡಿಯೋಕ್ಕಾಗಲ್ಲ. ಆ ರೀತಿ ಅವರು ಒಂದು ಮನೇಲೇ ಕೂತ್ಕೊಂಡು ಏನಾದ್ರು ಒಂದು ಕಾಲ್ ಮಾಡಿಕೊಂಡು ಅವ್ರದ್ದೇ ಒಂದು ಲೊಕೇಶನ್ನು ಕೂಡ ಫೇಕ್ ಲೊಕೇಶನ್ ಎಲ್ಲ ಕಳಿಸ್ಕೊಂಡು ಆ ರೀತಿ ಮಾಡ್ತಾ ಇರ್ತಾರೆ. ನೋಡಿ, ಅವ್ರಿಗೆ ಇರ್ತಕ್ಕಂಥ ಲೊಕೇಶನ್ನೇ ಬೇರೆ, ಫೇಕ್ ಒಂದು ಅವ್ರು ಕಳಿಸಿರ್ತಕ್ಕಂಥ ಮೆಸೇಜು ಕೂಡ ಬೇರೆ ಎಲ್ಲೋ ಏನೋ ಇರುತ್ತೆ, ಬೇರೆ ಯಾವುದೋ ಮೊಬೈಲ್ ನಂಬರ್ ಆಗಿರುತ್ತೆ. ಆ ಮೊಬೈಲ್ಗೆ ಒಂದು ಡೀಟೇಲ್ಸ್ ಇರಲ್ಲ ಕರೆಕ್ಟಾಗಿ ಮೊಬೈಲ್ ನಂಬರ್ಗೆ ಕೂಡ. ಆ ರೀತಿ ಒಂದು ಕಾಲ್ ಮಾಡಿ ಯಾಮಾರ್ತಕ್ಕಂಥದ್ದು ಇದೆಯಲ್ಲ, ಅದೆಲ್ಲ ಸತತ ಇದ್ದದ್ದೇ ನೋಡಿ. ಈಗಲೂ ಕೂಡ ಅಷ್ಟೇ, ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ನಮ್ಮ ದುಡ್ಡು ನಮ್ಮ ಕೈಲಿಂದನೇ ಅವ್ರು ಕೊಟ್ಟಂಗಾಗುತ್ತೆ. ಲಕ್ಷ ಲಕ್ಷ ಏನು ನೀವು ಕೋಟಿ ಕೋಟಿ ದುಡ್ಡು ಮಾಡಿದ್ರು ಕೂಡ ವಾಪಸ್ಸು ನೀವು ಯಾರೋ ಒಂದು ನೋಡಿ, ನೀವು ಕಷ್ಟಪಟ್ಟು ಎಷ್ಟೋ ಕಷ್ಟಪಟ್ಟು ಲಕ್ಷ ಲಕ್ಷ ದುಡ್ಡು ಮಾಡಿರ್ತೀರಾ, ಸಾವಿರಾರು ರೂಪಾಯಿ ದುಡ್ಡು ಕೂಡಿಕೊಂಡಿರ್ತೀರಾ, ನೀವೆಲ್ಲ ಮಾಡಿರ್ತಕ್ಕಂಥ ದುಡ್ಡು ಒಂಥರ ಏನೋ ಹೊಳೆಯಲ್ಲಿ ಹುಣ್ಸೆಹಣ್ಣು ತೆಗೆದಂಗೆ ಅಂತ ನಾವು ಅಂತೀವಲ್ಲ, ಅದೇ ರೀತಿ ಹೊಂಟೋಗ್ಬಿಡುತ್ತೆ, ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ದಯವಿಟ್ಟು ಆಗಾಗೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ, ಎಲ್ಲರೂ ಕೂಡ ಅದೇ ರೀತಿ ನಡ್ಕೊಳ್ಳಿ. ಯಾಕೆ ಅಂತಂದರೆ ಪರಿಸ್ಥಿತಿ ಹದಗೆಟ್ಟಿರೋದ್ರಿಂದ ಎಲ್ಲರೂ ಕೂಡ ಆ ರೀತಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈಗಲಿಂದನೇ ಎಚ್ಚೆತ್ಕೊಳ್ಳಿ. ಯಾಕೆ ಅಂತಂದರೆ ಈಗಲಿಂದನೇ ಎಚ್ಚೆತ್ಕೊಂಡ್ರೆ ನಾವು ಮುಂದೆನೂ ಕೂಡ ನಾವು ಇನ್ನೂ ಸೇಫ್ಟಿ ಆಗಿರ್ಬೋದು. ಸೇಫ್ಟಿ ಮಾತ್ರ ನಾವು ನೋಡಿ, ನಮ್ಮ ನಮ್ಮಲ್ಲಿ ಒಂದು ಸೇಫ್ಟಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂದರೆ ನಮ್ಮ ಬೆಳವಣಿಗೆ ಜೊತೆಗೆ ನಮ್ಮ ಅಕೌಂಟ್ ಕೂಡ ಸೇಫ್ಟಿ ಅಷ್ಟೇ ಮುಖ್ಯ. ಯಾವುದೇ ಒಂದು ನಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಒಂದು ಅವ್ರದ್ದೇನು ನಮ್ಮದೇ ನಮ್ಮದೇ ಆದಂಥ ಒಂದು ಕರೆಂಟ್ ಅಕೌಂಟು, ಸೇವಿಂಗ್ಸ್ ಅಕೌಂಟ್ ನಾವು ಮಾಡಿಸ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಒಂದು ಎಚ್ಚೆತ್ಕೊಳ್ಳಿ ದಯವಿಟ್ಟು. ಯಾಕೆಂತಂದರೆ ಇಷ್ಟು ಒಂದು ಒ ಟಿ ಪಿ ಕೊಟ್ಟ ತಕ್ಷಣ ಅವ್ರಿಗೆ ನಮ್ಮ ಅಕೌಂಟಿಂದ ದುಡ್ಡು ದುಡ್ಡು ಕಟ್ಟಾಗಬೇಕು. ಅದೇ ರೀತಿ ಏನೋ ಒಂದು ರೂ ಅವ್ರದ್ದೇ ಆದಂಥ ಬ್ಯಾಂಕ್ ರೂಲ್ಸ್ಗಳಿರುತ್ತೆ, ಆ ರೂಲ್ಸನ್ನು ಕೂಡ ನೀವು ಫಾಲೋ ಮಾಡ್ಕೊಂಡು ಹೋಗಿ. ಬ್ಯಾಂಕಲ್ಲೂ ಕೂಡ ನಿಮ್ಮದೇ ಆದ ಒಂದು ಸೇಫ್ಟಿ ಅಕೌಂಟನ್ನು ಇಟ್ಕೊಳ್ಳಿ. ಯಾಕೆ ಅಂತಂದರೆ ಈಗ ಇರ್ತಕ್ಕಂಥ ಒಂದು ಕಾಲ ಅಂತಕ್ಕಂಥದ್ದು ಹೇಗೆ ಬೇಕಾದರೂ ಬದಲಾಗ್ಬೋದು. ಈಗ ನೋಡಿ, ಸಿನಿಮಾ ಅಂತ ಸಿನಿಮಾ ಬಗ್ಗೆ ಉಪ್ಪಿ ಸರ್ ಕೂಡ ಈ ರೀತಿ ಮಾತಾಡಿರ್ತಕ್ಕಂಥ ಒಂದು ಮಾತು ಎಲ್ಲರೂ ಕೂಡ ಎಷ್ಟೋ ಜನಕ್ಕೆ ನಿಮ್ಗೆ ಅರ್ಥ ಆಗ್ತಿಲ್ಲದೆ ಇರ್ಬೋದು. ಕೆಲವ್ರು ಎಷ್ಟೋ ಜನ ಅರ್ಥ ಆಗುತ್ತೆ, ಕೆಲವ್ರು ಎಷ್ಟೋ ಜನ ಅಯ್ಯೋ ಇದೆಲ್ಲ ಯಾವುದೋ ಒಂದು ಫೇಕ್ ಕಾಲ್ ಬಂದಿರುತ್ತೆ, ಅದೊಂದು ದೊಡ್ಡ ಸುದ್ದಿಯಪ್ಪ ಅಂತ ಅಂದ್ಕೊಂಡಿರ್ತೀರ. ನಿಜವಾಗ್ಲೂ ಆ ಥರ ಅಲ್ಲ, ಎಷ್ಟೋ ಜನಗಳು ಮೋಸ ಹೋಗಿದ್ದಾರೆ. ಬ ಈಗ ನೋಡಿ, ಹ್ಯಾಕರ್ಸ್ಗಳಿಗೆ ಬಲಿ ಆಗ್ತಾ ಇದ್ದಾರೆ. ಆ ರೀತಿ ಯಾವುದು ಕೂಡ ಹ್ಯಾಕರ್ಸ್ಗಳಿಗೆ ದಯವಿಟ್ಟು ನೀವು ಕೂಡ ಬಲಿ ಆಗಬೇಡಿ. ಯಾಕೆಂದರೆ ಇದೆಲ್ಲ ಒಂದು ಸಂದೇಶ ಏನಂತಂದರೆ ಸಾರ್ತಾ ಇರ್ತಕ್ಕಂಥದ್ದು, ನಮಗೂ ಕೂಡ ಇದೇ ರೀತಿ ಆಗಿರ್ತಕ್ಕಂಥ ಅನುಭವ ಅಂದರೆ ನಮ್ಮ ಒಂದು ಗೆಳೆ ಗೆಳೆಯರ ಜೊತೆ ಇದು ಇದಾಗಿದೆ ಅನುಭವ. ಆಗಲೇ ಎಷ್ಟೋ ಜನಕ್ಕೆ ಆಗಿದೆ, ದುಡ್ಡು ಕಳ್ಕೊಂಡಿದ್ದಾರೆ. ಎಷ್ಟೆಷ್ಟೋ ಜನ, ಕೆಲವರೆಲ್ಲ ದುಡ್ಡು ಕಳ್ಕೊಂಡು ಮೋಸ ಹೋಗಿ, ಕೆಲವರೆಲ್ಲ ಅವ್ರದ್ದು ಒಂದು ಮಾನ ಮರ್ಯಾದೆಯನ್ನು ಕೂಡ ಕಳ್ಕೊಂಡಿದ್ದಾರೆ. ನೋಡಿ, ದುಡ್ಡಿನ ಜೊತೆಗೆ ಮಾನ ಮರ್ಯಾದೆನೂ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದನ್ನು ಕೂಡ ಕಳ್ಕೊಂಬಿಟ್ಟು ನಮ್ಮ ಹತ್ರ ಎಷ್ಟೋ ಜನ ಭಿಕ್ಷೆ ಬಿಡಕ್ಕೆ ಬಂದಿರ್ತಾರೆ. ಒಂದೊಂದ್ಸಲ ಒಂದೊಂದ್ಸಲ ಯಾವ ರೀತಿ ಭಿಕ್ಷೆ ಬಿಡಕ್ಕೆ ಬರ್ತಾರೆ ಅಂತಂದರೆ, ನನಗೆ ಈ ರೀತಿ ಯಾಕಾಗಿದೆ ಅಂತ ಅಂದ್ಬಿಟ್ಟು ಕೂಡ ಹೆಂಗೆ ಕಂಡುಹಿಡಿಯೋದು ಅಂತ ಕೂಡ ನಮ್ಮ ನಮ್ಮ ಗೆಳೆಯರು ಕೂಡ ಎಷ್ಟೋ ಜನ ಬಂದಿದ್ದಾರೆ. ಈ ರೀತಿ ಕಂಡುಹಿಡಿಯೋದು ಹೇಗೆ, ಈ ಮಾಡೋದು ಹೇಗೆ ಅಂತ ಕೂಡ ಬಂದಿರತಕ್ಕಂಥ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿರೋದು. Thank you.